ಉಡ್ಸಿರ್ತಾರ ಮಾಡಿರ್ತಾರನಲ್ಲ, ಅವ್ನ್ ಬೇರೆ ಕಟ್ಟಿಡೋದು ಮಾಡೋದು ಮಾಡಂಗಿಲ್ಲ.
ಹ್ಮ್ ಎಲ್ಲ ತುರುಕ್ತಾರೆ.
ಬ್ಯಾರನ ಕಟ್ಟಿಟ್ಟೇವೆ ಯವ್ವ,
ಯಾವ್ದಾರ ಜಂಪರ್ ಹಾಕೊಳ್ಳೋದೆ ಅದ್ರಾಗ.
ನೂರು ರೂಪಾಯಿ ಒಂದ್, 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 ನೂರು ರೂಪಾಯಿ ಒಂದು.
ನಾವ್ ಬ್ಯಾರನ ಹಾಕಿದ್ವು.
ಚದಾರ ಐನೂರಕ್ಕೆ ಎರಡು ಚದಾರ.
ಚದರ ಐನೂರಕ್ಕೆ ಎರಡು, ಐನೂರಕ್ಕೆ ಎರಡು, ಐನೂರಕ್ಕೆ ಎರಡು, ಐನೂರಕ್ಕೆ ಎರಡು, ಐನೂರಕ್ಕೆ ಎರಡು, ಎರಡಕ್ಕೆ ಐನೂರು, ಎರಡಕ್ಕೆ ಐನೂರು.
ಇಕ್ಕಿ ಓಡ್ಸಿದ್ಲು ಮಂಜವನೊಬ್ಬ ಇಕ್ಕಿ.
ಸಲಾಪುರಿ ಸಲಾಪುರಿ.
ಇಲ್ಲವ,
ಅರಬಿ ಅರಿಬಿ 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 ನೂರು ರೂಪಾಯಿ ಒಂದು, ನೂರು ರೂಪಾಯಿ ಒಂದು, ನೂರು ರೂಪಾಯಿ ಒಂದು.
ಯಾರ ಸೀರೆನೂ ಅಲ್ಲ ಹಂಗದವ. ನಾವು ಮಂದಿ ಸೀರೆ ಇಲ್ವ, ನಾವು ಗಳಿಗೆ ಮುರಿದೇ ಇಲ್ಲ.
ಹೌದು ಹೌದು
ನೀನ ಚಿಕನ್ ಕುಟ್ಕೊಂಡು ಹೋಗಂತ ತುಡ್ಸಿ ಕಳ್ಸಿಲ್ಲ, ಒಂದಿನ ಚಿಕನ್ ಕುಟ್ಕೊಂಡು ಹೋಗಿಲ್ಲ ನಾವು.
ಹೌದು ಹೌದು ಹೌದು
ಇವನ ಇದ್ರದಾಗ ಉಟ್ಕೊಂಡು ಇನ್ನೂ ಹುಟ್ಟೇ.
ಹೌದು ಹೌದು ಹೌದು. ಸಾಕಾಯ್ತು.
ಈ ಕಡೆನೂ ಸಿಕ್ಕಂತ.
ಹೋ, ಇದನ್ನ ಡೂಗಣ ಸರ್ಸಕತ್ತೀವಿ.
ಸರಿ ಸರಿ.
ಡೂಗಣ
ಹ್ಞೂ, ಹಂಗ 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 ಹಂಗೆ.
ಹೇಳೀಗ ಅಕ್ಕತೆ ಅಂತ ಹೇಳು. ನಾನು ಹಂಗೆ ಹೋಗ್ತೀನಿ ಹಿಂದೆ.
ಅವನಿಗೆ ಆಗಲ್ಲ. ಏನಾರ ಸ್ಟಾರ್ಟ್ ಮಾಡಿ ಮತ್ತೆ. ಇಲ್ಲ ಇಲ್ಲ.
ಮರ ಮರ ಮರ
ಹಾ, ಇಲ್ಲಿದ ಕೊರಿಬೇಕು. ಹಂಗ ಇಟ್ಬಿಡ್ರಿ, ಕೊರ್ದ ಮೇಲೆ ತೊಗೊಂಡೋಗೋದೇನ ಒಳಗ್. ಹಾ,
ಸೊಕಾಸ್ ಸೊಕಾಸ್.
ಹೆಂಗಿದ್ರು ಕಟ್ ಮಾಡ್ಬೇಕಲ್ಲ.
ಕೆಳಗ ಹಂಗ ಇರ್ಬೇಕು ನೋಡ್ ಪುಟ್ಟ. ಪುಟ್ಟ ಕೈ ಪುಟ್ಟ. ಹಾ,
ಜೈ ಬಜರಂಗಬಲಿ. ಓ ಅಣ್ಣಾರ ಹೆಂಗಿತ್ರಿಪ್ಪ? No words. ಶಕ್ತಿ ಇಲ್ಲ, ಅವಾಗಿನ ಶಕ್ತಿ ಇಲ್ಲ ಗುರು ಈಗ.
ಸೊ ಹಬ್ಬ ಇದ್ದಿದ್ರಿಂದ ಬಳೆಗಾರ್ತಿ ಬಂದಿದ್ಲು. ಬಳೆಗಾರರು ಬಳೆ ಇಡ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಳೆ ಇಡ್ಸ್ಕೊತಾ ಇದ್ವಿ. ಸಾಮಾನು ಶಿಫ್ಟ್ ಮಾಡೋ ಮಧ್ಯದಲ್ಲೇ ಬಳೆ ಇಡ್ಸ್ಕೊತಾ ಇದ್ವಿ. ನೋಡಿ ಎಷ್ಟು ಬಳೆ ತಗೊಂಡಿದೀವಿ ಅಂತ ಹೇಳ್ಬಿಟ್ಟು.
ನಾಲ್ಕು ನಾಲ್ಕು ಬಳಿ
ನಾಲ್ಕು ಬಳಿ, ನಾಲ್ಕು ಬಳಿ ಮೂರು ಡಜನ್ ಮೇಲೆ ಅದಾವ ಇನ್ನ.
ಮೂರ್ ಜೊತೆ ನಾಲ್ಕು ಬಳಿ ಹೆಚ್ಚಿಗೆ ಭಾಳ.
ಹನ್ನೆರಡು ಹನ್ನೆರಡು ಅಲ್ಲದ ನಾಲ್ಕು ಬಳಿ ಮತ್ತೆ ಹೆಚ್ಚಿಗೆ ಅದಾವ. ಮೂರು ಮೂರು ಆರು ಡಜನ್ ಹಂಗಾರ.
ಮತ್ತ ನಾಲ್ಕು ಬಳಿ ಕೊಡ್ತಾರ.
ಲೆಕ್ಕ ಹಾಕು ಬೇಗ.
ಆರು.
ಕಟ್ಟಿದ್ಯಾ?
ಎಲ್ಲ ಸೇಮ ರೇಟ್.
ಇವನ್ನ ಐವತ್ತು ಐವತ್ತರಂಗ ಹಿಂಗ್ ಕೊಟ್ಬಿಡ್ರಿ.
ಹೆಂಗ್ ಬೆಣಿನ್ ಬಳಿನ.
ಆದ್ರೆ ನನಗ ಹ್ಮ್ ಚಲೋ ಬಳಿ, ಗಟ್ಟಿ ಬಳಿ ಅವು ಎರಡು ಬಳಿ ನಮ್ಗೆ. ಒಂದ್ ಏಣಿಂದ ಒಂದ್ ಮತ್ತೆ ಇವನ್ ತೋರಿ, ಒಂದ್ ನಲ್ವತ್ತು ರೂಪಾಯಿ ಹಾಕಿ. ಇವು ಗಟ್ಟಿ ಬಳಿನ ಮತ್ತೆ ಆದ್ರೂ ಇವ್ನ ಏಣಿನ ಬೆಲೆ ಏಣಿನ.
ಚಲೋ ಚಲೋ, slowly slowly. Shifting shifting. ಓ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ. Shifting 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 shifting.
ನೋಡ್ತೀರಿ ಇಲ್ಲಿ ನಿಮ್ಗೆ ಹತ್ತಾಕ. ಹಾ, ಬಸವರಾಜ, ಇಲ್ಲಿ ಹತ್ತಾಕ ನಮಗ ಅಲ್ಲಿ ಆಶಿ
ಹತ್ತಕ ಮರದ ಪೀಸ್ ಐತಲ್ಲ ಮಮ್ಮ, ಮರದ ಪೀಸ್ ಅದಾವಲ್ಲ.
ಮೆಟ್ಲು ಅಲ್ಲಿ ಹತ್ತದ ಇಳಿಯಾಕ ಸ್ವಲ್ಪ ಇದಾಗುತ್ತೆ ಅಂತ ನಾನು.
Room, this is room.
ಹಾ, ಪಲ್ಲಂಗ ಇತ್ತ ಕುಂದ್ರದು. ಪಲ್ಲಂಗ ಅಲ್ಲಿ ಇತ್ತ ದಾರಿನೇ ಇದೆ, ದಾರಿನೇ ಇದೆ. ಪಲ್ಲಂಗ ಇತ್ತ ಕುಂದ್ರದು, ಅಲ್ಲಿ ಮಟ ಬರ್ತದ ಪಲ್ಲಂಗ ಅಷ್ಟೇ.
ಇದು ತಲೆ ಹೊಡ್ಕೊಳತ್ತಿದು.
ಹೌದಾ? ಅದನ್ನ ತೆಗಿತೀವಿ. ಹಾ, ಈಗ ಇಟ್ಟಿದೆ ಸರಿನಾ?
ಅದ ಈ ಕಡೆ ಇಟ್ಬಿಟ್ಟು ಬೀರು ಇಲ್ಲಿ ಇಟ್ಬಿಟ್ರೆ ಆ ಕಡೆ ಆ ಕಡೆ ದಾರಿ
ಆ ಬಟ್ಟೆಯಲ್ಲಿ
ಇಲ್ಲೇ ತಡಿ, ಇಲ್ಲೇ ಹೋಗು.
Gas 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 free gas ಏನು ಹಿಂಗೈತೆ? ವಾ ತೋರ್ಸೋ, ಉಲ್ಟಾ ತೋರ್ಸೋ, ಹಿಂಗಿಡ್ಕೋ. ನಾವು ಎಲ್ಲಾರು ಕೊಟ್ಟಿದ್ರ ಇದನ್ನ ಫ್ರೀ? ಯಾಕ ಯಾಕೆ ಫ್ರೀ ಕೊಟ್ಟಿದ್ರ? ಎಲ್ಲ ಹಳ್ಳಿಯವರೆಲ್ಲ ಗ್ಯಾಸ್ ಮೇಲೆ ಅಡುಗೆ ಮಾಡ್ಕೊಂಡು ಬೇಗ ಬೇಗ ರೈತರ ಕೆಲ್ಸಕ್ಕೆ ಹೋಗ್ಲಿ ಅಂತ.
ಅಲ್ಲ, ನೀ ಚಿಕ್ಕ ಮನೆಗೆ ಸಂಸಾರ
ನೀನು ಇದನ್ನ ಬಾಯ್ ಬಿಟ್ಟು ಹೇಳ್ತಿದ್ಯಾ, ಇಲ್ಲಿ ಮಕ್ಕೊಂಡು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ ನಾನು, ಇಷ್ಟಿತ್ತ ಎಷ್ಟಿತ್ತು ಅಂತ ಯೋಚನೆ ಮಾಡ್ತಾ ಇದ್ದೆ.
ಚಿಕ್ಕ ಮನೇಲಿ ಸಂಸಾರ ಮಾಡ್ತೀನಿ ನಾನು. ಈಗ ಗ್ಯಾಸ್ ಇದ್ ಮಾಡಪ್ಪ ನೀನ.
ಲೈಟ್ ಶೇಡ್ ಬರ್ತೈತೆ, ಲೈಟ್ ಶೇಡ್.
ಶಿಫ್ಟಿಂಗ್ ಕೆಲಸ ಭಾಳ ಭಾಳ ಜೋರಾಗಿ ನಡೀತಾ ಇದೆ. ಫ್ರಿಡ್ಜು ಮತ್ತು ಪುಟಾಣಿ ವಾಷಿಂಗ್ ಮಿಷಿನ್ನು ಮತ್ತು ಪಾತ್ರೆ ಇಡೋ ಸ್ಟ್ಯಾಂಡು ಪ್ರತಿಯೊಂದು ಚಿಕ್ಕ ಚಿಕ್ಕದೆಲ್ಲ ನನ್ನ ಮಗಳು ಮತ್ತು ಸೌಜನ್ಯ ಹೆಲ್ಪ್ ಮಾಡ್ತಾಯಿದ್ರು. ಸೊ ದೊಡ್ಡ ದೊಡ್ಡದು ಮಾಮ ಅಣ್ಣ ಎಲ್ಲ ಇದು ಮಾಡ್ತಾಯಿದ್ರು. ನಾವು ಒಳಗಡೆ ಏನೇನಾದ್ರು ಏನಾದರೂ ಸಾಮಾನು ತರೋದು, ಜೋಡಿಸೋದು, ಅದು ಇದು ಅಂತ ಬ್ಯುಸಿ ಆಗಿದ್ವಿ. ಚಿನ್ನಮ್ಮನ ನೋಡಿ, little hands help us lot ಅಂತ ಹೇಳ್ತಾರಲ್ಲ ಹಾಗೆ.
ಇಲ್ಲ ಹಾ ಹೋಗಿ ಅಷ್ಟೇ, ಯಾಕೆ ಕೆಡ್ಸ್ಕೊಂತೀಯ?
ಸೊ ನಡೀತಾ ಇದೆ ಕಾರ್ಯ.
ಕರೆಂಟ್ ಇಲ್ಲ. ಅಯ್ಯೋ ಫ್ರೆಂಡ್ಸ್, ತೆಗಿ. ತಮ್ಮ ತಮ್ಮ ಇಲ್ಲ, ಗ್ಯಾಸ್ ಕಡಿಮೆ, ಗ್ಯಾಸ್ ಕಡಿಮೆ.
ಯಾವಾಗ ಮುಗಿಯುತ್ತೆ ಏನೋ ಅಂತ ನೋಡೋಣ. ಹೀಗೆ ಕೆಲಸ ನಡೀತಾನೆ ಇರುತ್ತೆ.
Colorful Chanasya ಅವರೇ, ಬೆಂಗಳೂರಿಂದ ಮನೆ ಶಿಫ್ಟ್ ಮಾಡ್ತಾ ಇದ್ದೀರಾ? ಎಲ್ಲಿಗೆ ಶಿಫ್ಟ್ ಆಗಿದ್ದೀರಾ ನೀವು?
ನಾವು ನಮ್ಮ ಮಾವರ ಮನಿ, ನಮ್ಮ ಶಾಂತಮ್ಮನ ಮನಿ ಮಾಡಕ್ ಬಂದೇವ್ರಿ.
ಶಿಫ್ಟ್ ಮಾಡಕ್ ಬಂದಿದ್ದೀರಾ? ಓ ಓ ಬಂದಿದ್ದಾರೆ, ಅಲ್ಲಿಗೆ ತಗೊಂಡ್ ಬಂದಿದ್ದಾರೆ.
ಆಲ್ಮೋಸ್ಟ್ ಆಯ್ತು ನೋಡ್ರಿ.
Good, great job. ಉದ್ದಿನ ಬೇಳೆ, ಕಡಲೆಬೇಳೆ, ಅವರೆಬೇಳೆ, ಹೆಸರು ಬೇಳೆ.
ಚಡ ಚಡ ಸಾಮಾನ್ ಸಾಮಾನ್, ಉಪ್ಪಿನಕಾಯಿ ಉಪ್ಪಿನಕಾಯಿ.
ಅಯ್ಯ ಅದಾಗಲ್ಲ ಐತೆ, ಆಗಲ್ಲ, ಆಗಲ್ಲದಾವು.
ಅಲ್ಲೇ ಇಡ್ರಿ.
Bad boys, Bengaluru boys.
I am bad boy, bad boy, boy. Yes, this is our new look, new kitchen. Still the works are going on. ಇಲ್ಲ ನೋಡ್ರಿ, ನಮಗೆ ಅಷ್ಟೊಂದಿಲ್ಲ ಇವತ್ತು. ಕರೆಂಟ್ ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು ಮಾಡಕತ್ತಾರ. ಸೊ ಕತ್ಲಾಗ್ಬಿಟ್ಟೈತಿ ಇಲ್ಲಿ, ಫ್ಯಾನ್ ಇಲ್ಲ, ಜಗ್ಗ ಜಳ ಅಂದ್ರ ಜಳ, ಕರೆಂಟ್ ಇಲ್ಲ. ಇಷ್ಟೆಲ್ಲ ಅರ್ಬಿ ಮುಟ್ಟೆ ಅದಾವು, ಹೊಂದಿಸ್ಬೇಕು. ದಯವಿಟ್ಟು ಯಾರಾದ್ರಿ ಕರೆಂಟ್ ಕೊಡ್ರಿ, ಬಂಡಿ ಕೊಪ್ತಾರ. ಯಾರವ್ರು ಕರೆಂಟ್ ಕೊಡೋರು ನಿರಂತರ ಜ್ಯೋತಿ, ದಯವಿಟ್ಟು ಕರೆಂಟ್ ಕೊಡ್ರಿ. ಫ್ರಿಡ್ಜ್ ಇಲ್ಲಿ ಬಂದೈತೆ ನೋಡ್ರಿ. This is our kitchen, that is our bedroom. Mummy, this is our one more room, this is a hall. That's it.
The actual work started.
ಅದ್ ಶಾಂತಮ್ಮಂದಲ್ಲ ಅದೆಲ್ಲ.
ಕೇಳಿ ಯಾರು ಯಾರು ಹುಡ್ಕಲ್ಲ
ಶಾಂತಮ್ಮಂದಲ್ಲ ತಗೋ, ಅದಲ್ಲೇ ಇಡ ಹಾಕಿ ಹಾಕಿ.
ಎಲ್ಲ ಕರೆಕ್ಟಾಗಿ ಕೂಡ್ತಾವ್ರಿ ಅಡ್ಗೆ.
ಚಾಯ್ ಕುಡಿ ಬನ್ರಿ ಬೇಗ, ಬಿಸಿ ಬಿಸಿ ಚಾಯ್.
ಹೇಳೋ, ಹೊಸ ಮನೆ ಚಾಯ್ ಮಾಡಿದ್ವಿ ಅಂತ.
ಹೊಸ ಮನೆಯಲ್ಲಿ ಚಾಯ್ ಮಾಡಿದೀವಿ.
ಏ ಚಪ್ಪಲ್ ಬಿಟ್ಟು ಬರ್ಪ.
ಸಾವಕಾಶ ಹೇಳ್ರಿ, ಮಾಮನ ಹಂಗೆ.
ಕಿರಿಸ್ತಾನೆ, ನೀವು ಹಂಗೆ ಕಿರ್ಚೋದು.
ಎಲ್ಲಾರು ಕಿರ್ಚೋರ ಅವ್ರು, ಅವ್ರ ಕಿರ್ಚೋ ರೋಗ.
ಹಿತ್ತಲ ಮನೆಯಲ್ಲಿ ಈಗ ಅಡಿಗೆ ಮನೆಯ ಮಾಡಿ ರೂಮು ಮಾಡಿ.
ಇದು ಆಮೇಲೆ ಅವ್ರ ಹೊಸ ಮನೆ ಕಡೆ ನಮ್ದಿದ ಈಗ
ಯಾವುದು ಇದು ನಮ್ದ?
ನಮ್ ಸಾಮಾನ್ ಬರ್ತಾವ ಇಲ್ಲಿಗೆ.
ಹಾ,
ಅದಕ್ಕ ಸೆಟ್ ಮಾಡ್ಸ್ಕೊಂತ ಇದೀನಿ ಎಲ್ಲಾನು.
ಹೌದಾ? ಅಡಿಗೆ ಮನೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮೊಬೈಲಲ್ಲಿ, ಫುಲ್ ನೀಟಾಗಿ ಕಾಣ್ತಾ ಇದೆ ಅಡಿಗೆ ಮನೆ.
ಹೊಸ ಮನೆ ಬಿಟ್ಟಿಲ್ಲ.
ಅಲ್ಲ, ನಿಮ್ಮ ಹೊಸ
ಅಕ್ಕಿ ಮನ್ಯಾಗ
ಸೂಪರ್ ಆಗಿದೆ.
ಮನೆ ಇದು. ನನಗ ನನಗ ನಮ್ಮ ಮನೆ ಇದು. ನನ್ ನನಗ ಮನೆ ಇದು ನಾ ಮಾಡ್ಕೊಂಡೆ
ನಿಮ್ಮ ಮನೆ ಮಟ್ಟ ಹೊಸ ಮನೆ ನಿಂದ.
ಟಿಟ್ಟೇರಿ ಟಿಟ್ಟೇರಿ.
ನಿಂದನ ಹಂಗ.
ಯಾರು ಇದು? ಸೌಜನ್ಯ I sitting. ಏ ರೆಡ್ಡಿ.
ಉರಿ ಹಾಕ್ತೀನಿ ಇನ್ಮೇಲೆ ಬಸವರಾಜ ಇವನು ಪ್ರಮೋದ.
ಪಳ ಪಳ ಹೊಳಿತಾ ಐತಿ ಈಗೆಲ್ಲ ಮನೆ, ಹೊಸ ಲೈಟ್, ಹೊಸ ಮಣ್ಣೆ.
ಬಿಡ, ಆ ಆ ಅಲ್ಲಿ ಆ ಕಡೆ ತೋರ್ಸುದ. ಅಲ್ಲಿ ಇದಕ್ಕೆ ಕಂಬಕ್ಕೆ ಕಟ್ಟಿ ಇದ್ರಾಗ ಬಚ್ಚಲ್ ಮನೆ ಕಟ್ಟಿದ್ಯಲ್ಲ.
ನಿಮ್ಮ ಮಾಮ ನಿಮ್ಮ ಮಾಮ ಬಿಡು, ವಕೀಲರಿಗೆ ವಕೀಲರಿಗೆ ಬಿಡು.
ಏನ್ ವಿಡಿಯೋ ರೀ ನೋಡ್ತ.
ಹಿಂಗೆ ಇದಿಷ್ಟ.
ಏ ಮಮ್ಮಿ, ಇದೊಂಥರ ಪ್ಯಾಸೇಜ್ ಚೆನ್ನಾಗೈತಿ.
ಆ ಹ್ಞೂ ಹ್ಞೂ ಅಷ್ಟು ಇನ್ನೊಟ್ಟು ಮ್ಯಾಕ ನೋಡ್ರಿ ಅಂಕ ಎಲ್ಲಿ ತತನ.
ಏ ಓಡಾಡ್ತತಿ ಅದ ಹಿಂಗ.
ಹಾ ಹಾ ಮ್ಯಾಕ.
ಎಲ್ಲ ಅರ್ಬಿ ಹೊಂದ್ಸಿದೀವಿ.
ಇಲ್ಲೊಂದು ಅಲ್ಲಿ ಬಿಡು. ಮೊದಲ ಅಲ್ಲಿ ಅಲ್ಲಿ.
ಹೇಳಿ, ಏನಂತೀರಾ?
ಸುಸ್ತು ಸುಸ್ತು.
<laughs> No words. ಇದು ಇಲ್ಲಿ ಈಗ ಶಾಂತಮ್ಮಂಗೆ ಇಲ್ಲಿ ಜಾಗ ಖಾಲಿ ಐತೆ ಅಂತ ಹೇಳು ಮಮ್ಮಿ ನೀನು.
ಹ್ಮ್
ನೋಡಿ, ಹಂಗೆ ಹುಣ್ಣಿ ಅಂತ ಬರ್ತಾವ. ಫುಲ್ ಟಯರ್ಡ್, ಸಾಕಾತ್ರಿ ಇವ್ರ ಮನೆ ಹೊಸದಾಗ.
ಬಂದ್ರಿ ಅಲ್ಲ ಅಮ್ಮ ಇಲ್ಲೇ
ಅಂತೂ ಇಂತೂ ಮನಿ ಎಲ್ಲ ಸೆಟ್ ಆಯ್ತು, ಒಂದ್ ಮಟ್ಟಿಗೆ ಸೆಟ್ ಆಯ್ತು.
ಬಚ್ಚಲ್ ಮನ್ಯಾಗ
ವ್ಯೂ ಮಾತ್ರ ಬಹಳ ಚೆನ್ನಾಗ್ ಕಾಣ್ತಿದೆ.
ಪಲ್ಯ ಅವನು ಅಲ್ಲೇ ಬಂದ್ಬಿಡು, ಅಲ್ಲಿ ಇಡೋಣ ಅಂದೆ ನಾನು.
ನಮ್ಮ ಮಾವಾರ್ ಬಂದ್ ಮಾತು ಹಚ್ಚಿದ್ದಾರೆ.
ಆ, ಇದ್ರ ಮೇಲೆ ಬಾದ್ಲಿ ಮೇಲೆ, ಅಲ್ಲಿ ಬಾದ್ಲಿ ಮೇಲೆ ಇಡನ್ ತಂಬ ಅಂದೆ.
ನನ್ ಮಗಳಿಗೆ ಮ್ಯಾಗಿ ಮಾಡಿದೀನಿ, ಈಗ ಅವಳಿಗೆ ಮ್ಯಾಗಿ ಮಾಡಿ ತಿನ್ಸ್ಬೇಕು. ಬನ್ನಿ ನೋಡುವ ಎಲ್ಲಿದೆ ಮ್ಯಾಗಿ. ಡುಪ್ಲೆಕ್ಸ್ ಮಮ್ಮಿ ಇದು. ಅದು ಡುಪ್ಲೆಕ್ಸ್ ರೀ, ಇದು ಹಂಗ ಸಸ್ತಾ. ನಮ್ದು ಡುಪ್ ಸಾದಾ ಸಾದಾ ಸಸ್ತಾ ಅಂದ್ರೆ ಕಡಿಮೆ.
ಸಾದಾ ಸಾದಾ ಸಾದಾ. ಹ್ಮ್, ಸಸ್ತಾ.
ಸಾದಾ ಇದು ಸಾದಾ ಪ್ಲೇನ್, ಅದು ಡುಪ್ಲೆಕ್ಸ್. ಅವರೆಲ್ಲ ಡುಪ್ಲೆಕ್ಸ್ನಾಗ ಕುಂತಾರ ಈಗ. ಎರಡು ಸಾನ ಆಯ್ತು. ಇವಾಗ ಮಾಮ ಒಬ್ರು ಊಟ ಮಾಡ್ಬೇಕು.
ನಾಗರಾಜ ನೀರು.
ಯಾರಪ್ಪ? ಬಾಯ್. ನಾವು ಪಚ್ಚಿ ಚಾನಪ್ಪಚ್ಚಿ. Good night, meet you the next vlog. Bye bye.